ಅಣ್ಣ ಅತ್ತಿಗೆ, ನಿಲ್ಲಿ, ಇಷ್ಟೊಂದು ಸಂಭ್ರಮದಿಂದ ಎಲ್ಲಿಗೆ ಹೊರಟಿದ್ದೀರಿ?
ಓ ಶ್ರೀಧರ, ಈಗ ಬಂದೇನಪ್ಪ? ಮುತ್ತೈದರಿಗೆ ಉಡಿ ತುಂಬಿ ಖುಷಿಯಿಂದ ಬೆತ್ತಲು ಹೊರಟಿದ್ದಪ್ಪ, ಬೆತ್ತಲು ಹೊರಟಿದ್ದೇವೆ.
ಏನಪ್ಪ ಶ್ರೀಧರ್, ಓದುವುದನ್ನು ಬಿಟ್ಟು ಇಲ್ಲಿಗೆ ಬಂದಿದೆಯಲ್ಲ, ಯಾಕಪ್ಪ?
ಬರಬೇಕಾದ ಪ್ರಸಂಗ ಬಂದೋಗಿದೆ ಅತ್ತಿಗೆ, ಬಂದೋಗಿದೆ.
ಅದೇನಪ್ಪ?
ಹಿಂದೆ ನಾನು 20,000 ಹಣ ಕೇಳಿದ್ದು ಡೊನೇಷನ್ಗೆ ಆಯ್ತು. ಈಗ 50,000 ಹಣ ಬೇಕಾಗಿದೆ ಅತ್ತಿಗೆ, ಅದು ಕೂಡ ಹಿಂದೆ ಕೊನೆಯ ದಿನಾಂಕ.
ಶ್ರೀಧರ, ಇದೇನಪ್ಪ ಶ್ರೀಧರ, ಇದೇನಪ್ಪ? 50,000 ಅಂದ್ರಪ್ಪ ಎಲ್ಲಿಂದ್ರ ತಂದು ಕೊಡ್ಲಿ, ಎಲ್ಲಿಂದ್ರ ತಂದು ಕೊಡ್ಲಿ? ಈಗ ಎಲ್ಲಾದರೂ ಭಿಕ್ಷೆ ಕೇಳಿ ನಾನು ತರುತ್ತೇನಪ್ಪ, ಭಿಕ್ಷೆ ಕೇಳಿ ಎಲ್ಲಿಯಾದರೂ ತರುತ್ತೇನೆ, ತಂದು ಕೊಡುತ್ತೇನಪ್ಪ, ತಂದು ಕೊಡುತ್ತೇನೆ. ನೀನು ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೋ ಅಪ್ಪ, ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೋ.
ಅಣ್ಣ, ಇವತ್ತೊಂದು ದಿನ ಬಿತ್ತುವುದನ್ನು ಬಿಟ್ಟರೆ ಏನಾಗುವುದಿಲ್ಲ. ಈ ನಿನ್ನ ತಮ್ಮನ ಜೀವನಕ್ಕಿಂತ ನಿನಗೆ ಬಿತ್ತುವುದೇ ಹೆಚ್ಚಾಯಿತೆ.
ಶ್ರೀಧರ, ನಿನ್ನ ಬಾಯಿಂದ ಇಂಥ ಮರಾತು ಬರಬಾರದಪ್ಪ. ಯಾಕಂದ್ರೆ ನೀನು ಓದಿದವನು, ಮೇಲಾಗಿ ಬುದ್ಧಿವಂತನು. ಬಾಯಿಂದ ಇಂಥ ಮಾತು ಬರಬಾರದಪ್ಪ, ಬರಬಾರದು. ನೋಡು, ನಾವು ಈ ಭೂಮಿ ತಾಯಿ ಬದುಕಿರೋದು ಅದು ನಿಮಗೆ ತಿಳಿಲಿಲ್ಲವೇ?
ಅತ್ತಿಗೆ, ನಿಮ್ಮ ಈ ಬುದ್ಧಿ ಮಾತು ನಮಗೆ ಬೇಡ. ಹಣ ಕೊಡ್ತಿರೋ ಅಥವಾ ಎಲ್ಲೋ ಹೇಳಿ.
ಅಣ್ಣ, ಅತ್ತಿಗೆ, ಸಹೋದರನ ಜೊತೆಗೆ ಏನೋ ಹಣದ ವಿಚಾರದಾಗಿ ಮಾತನಾಡುತ್ತಿರಲ್ಲ ಸಹೋದರ, ನೀನಾದರೂ ಹೇಳಪ್ಪ ಏನೆಂದು.
ಇದೆಲ್ಲ ನಿನಗೇಕೆ ಬೇಕು? 50,000 ಹಣ ಬೇಕಾಗಿದೆ, ಕೊಡುವೆಯಾ?
ಇದೇನು ಸಹೋದರ ನಿನ್ನ ಹರಟೆಯ ಮಾತು?
ನಾನು 50,000 ಹಣ ಕೇಳಿದರೆ ನಿನಗೆ ಹರಟೆಯ ಮಾತಾಯಿತೆ?
ಶ್ರೀಧರ, ನಿನಗಿಂತ ಅವನು ದೊಡ್ಡವನು, ಹಾಗೆಲ್ಲ ಮಾತನಾಡಬೇಡಪ್ಪ. ಅವನು ಕೂಡ ನಿನ್ನ ಅಣ್ಣನಲ್ಲವೇ?
ಅಣ್ಣ ಯಾರು ನನ್ನ ಅಣ್ಣ? ಇವನೊಬ್ಬ ಬೀದಿಯಲ್ಲಿ ಬಿದ್ದ ಬಿಕಾರಿ. ಯಾರನ್ನ ಎಲ್ಲಿ ಇಟ್ಟುಕೊಳ್ಳಬೇಕು ಅಲ್ಲಿ ಇಟ್ಟರೆ ಒಳ್ಳೆಯದು.
ಶ್ರೀಧರ, ಈ ಮಾತು ನೀನು ಆಡಿದೆ ಎಂದು ಸುಮ್ಮನಿರುವೆ. ಬೇರೆ ಯಾರಾದರೂ ಇಷ್ಟೊತ್ತಿಗೆ ಅವರ ಹೆಣ ನೋಡಬೇಕಾಗುತ್ತಿತ್ತು.
ಮತ್ತೇನು ಮಾತನಾಡಬೇಕು ನಿನಗೆ? ನಾನಾಡಿದ ಮಾತು ಸುಳ್ಳಾದರೆ ಇಲ್ಲೇ ನಿಂತಿರುವನಲ್ಲ ಈ ಮಹಾತ್ಮನನ್ನು ಕೇಳು, ಆಗ ಗೊತ್ತಾಗುತ್ತದೆ ನಿನ್ನ ಹುಟ್ಟಿನ ಗೊಟ್ಟು.
ಶ್ರೀಧರ, ಬಾಯಿ ಬಿಗಿ ಹಿಡಿದು ಮಾತನಾಡು.
ಹೊಡೆ ಅಣ್ಣ ಹೊಡೆ. ಬೆನ್ನಿಗೆ ಬಿದ್ದ ತಮ್ಮನಿಗಿಂತ ಬೀದಿಯಲ್ಲಿ ಬಿದ್ದ ಈ ಬಿಕಾರಿನ ಎತ್ತಾದನೆ ನಿನಗೆ.
ಅಣ್ಣ, ಇದೆಂತ ಮಾತು ಆಡ್ತಾ ಇದ್ದಾನೆ ಹೇ ಈ ಶ್ರೀಧರ?
ಸಮರ್ಥ, ಶ್ರೀಧರ ಹೇಳುವ ಮಾತು ನಿಜವಿದೆ ಅಪ್ಪ, ನಿಜವಿದೆ. ಅದನ್ನು ಯಾವ ಬಾಯಿಂದ ಸತ್ಯವನ್ನು ಹೇಳಲಪ್ಪ, ಸತ್ಯವನ್ನು ಹೇಳಲಿ, ಸತ್ಯವನ್ನು ಹೇಳಲಿ.
ಅಣ್ಣ, ಅಣ್ಣ, ಅದೇನಂತ ಹೇಳದಿದ್ದರೆ ನನ್ನ ಆಣೆ ಆದಿತ್ತು ಅಣ್ಣ, ನನ್ನ ಆಣೆ ಆದಿತ್ತು.
ಹೇಳುತ್ತೇನೆ ಸಹೋದರ, ಹೇಳುತ್ತೇನೆ. 25 ವರ್ಷಗಳ ಹಿಂದೆ ಮುಚ್ಚಿಟ್ಟ ಸಮಯ ಹೇಳುವ ಬಂದಿದೆ ಅಪ್ಪ, ಹೇಳುವ ವಿಷಯ ಬಂದಿದೆ ಅಪ್ಪ, ಹೇಳುವ ಬಂದಿದೆ. ಇಡೀ ಊರಿಗೆ ನಿಮ್ಮ ತಂದೆ ನಿಷ್ಠಾವಂತ ರೈತನಾಗಿದ್ದಪ್ಪ, ನಿಷ್ಠಾವಂತ ರೈತನಾಗಿದ್ದ. ಬಡವರಿಗೆ ಸಹಾಯ ಮಾಡುವಂತ ಧನಿಕನಪ್ಪ ನಿನ್ನ ತಂದೆ, ಧನಿಕನಪ್ಪ ಸಮರ್ಥ. ಅವಳಿ ಪುತ್ರರಾಗಿದ್ದ ನೀವು ಚಿಕ್ಕವರಿದ್ದಾಗ ನೀವು ಶಾಲೆಗೆ ಹೋಗಿದ್ದೀರಪ್ಪ, ಶಾಲೆಗೆ ಹೋಗಿದ್ದೀರಿ. ಆ ವೇಳೆಯಲ್ಲಿ ನಿಮ್ಮ ಗುಡಿಸಲಿಗೆ ಬೆಂಕಿ ಹತ್ತಿತ್ತಪ್ಪ, ಬೆಂಕಿ ಹತ್ತಿತ್ತು, ಬೆಂಕಿ ಹತ್ತಿತ್ತು. ಆದರೆ ನೀನೊಬ್ಬ ನನಗೆ ಕೈಗೆ ಸಿಕ್ಕಿದೆಯಪ್ಪ, ನೀ ನನಗೆ ಕೈಗೆ ಸಿಕ್ಕಿದೆಯಪ್ಪ. ನಿನ್ನೊಬ್ಬ ಅಣ್ಣ ಎಲ್ಲಿದಾನೋ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ ಸಮರ್ಥ. ಅದರಲ್ಲಿ ನಿನ್ನ ತಂದೆ ತಾಯಿ ಸತ್ತು ಹೋದ್ರಪ್ಪ, ಸತ್ತು ಹೋದ್ರು. ಇಷ್ಟೇ ಅಪ್ಪ ನಿನ್ನ ಜೀವನದ ಕತೆ ಅಪ್ಪ, ಇದೇ ಅಪ್ಪ ನಿನ್ನ ಜೀವನದ ಕತೆ.
ಅಣ್ಣ, ಇವನ ಜೀವನ ಸತ್ಯ ತಿಳಿಯಿತಲ್ಲ. ಇವತ್ತೊಂದು ತೀರ್ಮಾನ ಆಗಲೇಬೇಕು. ಈ ಮನೆಯಲ್ಲಿ ನಾನಿರ್ಬೇಕು ಒಂದು, ಇಲ್ಲ ಇವನಿರಬೇಕೊಂದು.
ನಾನೇನೆಂದು ನುಡಿಲಿ ಸಹೋದರ, ನಾನೇನೆಂದು ನುಡಿಲಿ. ನೀವಿಬ್ಬರು ಕಣ್ಣು ನಂತಿರುವ ನೀವು ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ವರ್ಷದಂತಾಗುತ್ತಪ್ಪ, ಸುಣ್ಣವಾಗುತ್ತಂತೆ. ನಾನೇನಂತ ಹೇಳಲಪ್ಪ, ನಾನೇನಂತ ಹೇಳಲಿ.
ಅಣ್ಣ, ಹಾಗಾದರೆ ನೀವು ಇವನ ಜೊತೆಯಲ್ಲೇ ಇರಿ, ನಾನೇ ಈ ಮನೆ ಬಿಟ್ಟು ಹೋಗುತ್ತೇನೆ.
ಬೇಡ ಸಹೋದರ, ಬೇಡ. ನನ್ನಿಂದಾಗಿ ನೀನು ಹೊರಗಡೆ ಹೋಗೋದು ಬೇಡ ಸಹೋದರ, ಬೇಡ. ಜೇನು ಎಷ್ಟೇ ಸಿಹಿಯಾಗಿದ್ದರು ಅದರಲ್ಲಿ ಒಂದು ದೊಡ್ಡ ಕಸವಿರುತ್ತದೆ ಸಹೋದರ, ಇರುತ್ತದೆ. ಅದರ ಹಾಗೆ ನಾನು ಸಹೋದರ, ಅದರ ಹಾಗೆ ನಾನು.
ಸಮರ್ಥ, ಎಂತ ಕಡು ಮಾತುಗಳನ್ನ ಆಡ್ತೀರಪ್ಪ. ಈ ನಿಮ್ಮ ಮಾತನ್ನು ನಮ್ಮ ಮನಸ್ಸಿಗೆ ಚುಚ್ಚುತ್ತಾ ಇದೆಯಪ್ಪ, ಚುಚ್ಚಿ ಮಾತನಾಡ್ತಾ ಇದೆ. ಬೇಡ ಕಣೋ, ಈ ಮನೆ ಬಿಟ್ಟು ಹೋಗಬೇಡಪ್ಪ, ಹೋಗಬೇಡ.
ಅತ್ತಿಗೆ, ಅತ್ತಿಗೆ, ಬಾನಿನಲ್ಲಿ ಮೂಡಿರುವ ಕಾಮನ ಬಿಲ್ಲು ಆಕಾಶಕ್ಕಷ್ಟೇ ಸ್ವಂತ ಅತ್ತಿಗೆ, ಆಕಾಶಕ್ಕಷ್ಟೇ ಸ್ವಂತ. ನೋಡುವರ ಕಣ್ಣಿಗೆಲ್ಲ ಅತ್ತಿಗೆ, ನೋಡುವರ ಕಣ್ಣಿಗೆಲ್ಲ. ಅತ್ತಿಗೆ, ಅತ್ತಿಗೆ, ಈ ನಿನ್ನ ಮೈದುನನದು ಒಂದೇ ಆಸೆ ಅತ್ತಿಗೆ, ಒಂದೇ ಆಸೆ. ಈ ಮುಂದಿನ ಜನ್ಮದಲ್ಲಿ ಹುಟ್ಟಿ ಬರುವುದಾದರೆ ಈ ನಿನ್ನ ಮಡಿಲಲ್ಲಿ ಮುದ್ದು ಕೂಸಾಗಿ ಹುಟ್ಟಿ ಬರುವ ಆಸೆ ಅತ್ತಿಗೆ, ಆಸೆ.
ಸಮರ್ಥ, ನೀನಾಗೆ ನೀನು ಹೋಗುತ್ತೀ ಅಂದ ಮೇಲೆ ತೊಲಗು ಈ ಮನೆಯಿಂದ ಆಚೆ. ನೀನು ಎಷ್ಟು ಹೊತ್ತು ಈ ಮನೆಯಲ್ಲಿರುತ್ತೆಯೋ ಅಷ್ಟು ವಿಘ್ನ ತಪ್ಪಿದ್ದಲ್ಲ.
ಹೋಗುತ್ತೇನೆ ಸಹೋದರ, ಹೋಗುತ್ತೇನೆ. ಹೋಗುವುದಕ್ಕಿಂತ ಮುಂದೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಬೆಳೆಸಿದ ಅಣ್ಣ ಅತ್ತಿಗೆರಿಗೆ ಒಂದು ಮಾತು ಹೇಳಿ ಹೋಗುತ್ತೇನೆ ಸಹೋದರ, ಹೇಳಿ ಹೋಗುತ್ತೇನೆ.
ಅದೇನದು? ಬೇಗ ಹೇಳಿ ತೊಲಗು ಈ ಮನೆಯಿಂದ ಆಚೆ.
ಅಣ್ಣ ಅತ್ತಿಗೆ, ಚಿಕ್ಕಂದಿನಿಂದಲೂ ಉಣಿಸಿ ತಿನ್ನಿಸಿ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ್ದು ನಾನೆಂದಿಗೂ ಮರೆಯುವುದಿಲ್ಲ ಅತ್ತಿಗೆ, ನಾನೆಂದು ಮರೆಯುವುದಿಲ್ಲ ಅತ್ತಿಗೆ. ನೀವೇನು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ. ನಾನು ಎಲ್ಲೇ ಹೋದರೂ ನನ್ನ ಮನಸ್ಸು ಸದಾ ನಿಮ್ಮನ್ನು ಆರೈಸುತ್ತದೆ ಅತ್ತಿಗೆ, ಆರೈಸುತ್ತದೆ. ಅಣ್ಣ ಅತ್ತಿಗೆ, ನಿಮಗೆ ಕಷ್ಟ ಬಂದಾಗ ಸಮರ್ಥ ಎಂದ ಕೂಗಿದ್ರೆ ಸಾಕು, ತಕ್ಷಣ ನಿಮ್ಮ ಕಣ್ ಮುಂದೆ ಬಂದು ನಿಲ್ಲುವೆ ಅತ್ತಿಗೆ, ನಿಲ್ಲುವೆ. ಅಣ್ಣ ಅತ್ತಿಗೆ, ನಾನಿನ್ನು ಬರುತ್ತೇನೆ, ನನಗೆ ಆಶೀರ್ವಾದ ಮಾಡಿ ಅಣ್ಣ, ಆಶೀರ್ವಾದ ಮಾಡಿ.
ಸಮರ್ಥ, ಸಮರ್ಥ.
ನಿನ್ನಲ್ಲಿ ನಡೆವೆ ದೂರ ಎಲ್ಲೆಲ್ಲೂ
ಸಮರ್ಥ, ನೋಡಪ್ಪ, ಒಬ್ಬ ತಾಯಿ ತನ್ನ ಮಗುವಿನನ್ನು 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಟು ಬೆಳೆಸಿದಾಳೆ. ಹಾಗೆ ನಿನ್ನನ್ನು ನಾನು ಮಗನಿಂತ ಹೆಚ್ಚಾಗಿ ಬೆಳೆದಿದ್ದೇನೆ. ಆದ್ರೆ ನೀನ್ ನಮ್ಮನ್ನು ಬಿಟ್ಟು ಹೋಗಬೇಡಪ್ಪ, ಬಿಟ್ಟು ಹೋಗಬೇಡ.
ಅಳಬೇಡ ಅತ್ತಿಗೆ, ಅಳಬೇಡ. ಆ ವಿಧಿಯ ಲಿಖಿತ ಹೇಗಿದೆಯೋ ಹಾಗೆ ಆಗಲಿ, ಅದನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ ಅತ್ತಿಗೆ, ಸಾಧ್ಯವಿಲ್ಲ. ಆ ತಂದೆ ವಿಠಲೇಶ ನಮ್ಮ ಹಣೆ ಬರದಲ್ಲಿ ಹೀಗೆ ಬರೆದಿರಬಹುದು ಅತ್ತಿಗೆ, ಹೀಗೆ ಬರೆದಿರಬಹುದು.
ಮಗು ಕುಮಾರ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಂಡಂತೆ ನೀನು ಮಾತನಾಡುತ್ತಿದ್ದರೆ ಸ್ವತಃ ದೇವರೇ ಬಂದು ಮಾತನಾಡುವುದಂತಾಗುತ್ತದೆ ಮಗು ಕುಮಾರ, ಸ್ವತಃ ದೇವರೇ ಬಂದು ಮಾತನಾಡುವುದಂತಾಗುತ್ತಿದೆ.
ಚಿಕ್ಕಪ್ಪ, ನೀನೇಕೆ ಮೌನವಾಗಿರುವ?
ಯಾಕಿಲ್ಲ ಕುಮಾರ, ನನಗೆ ಮೈಯಲ್ಲಿ ವಿಚಾರವಿಲ್ಲಪ್ಪ, ಅದಕ್ಕೆ.
ನಿನ್ನ ಕತೆ ಪುರಾಣ ನನಗೆ ಬೇಡ, ಬೇಗನೆ ಹೊರಟು ಹೋಗು ಈ ಮನೆಯಿಂದ ಆಚೆಗೆ.
ಆಯ್ತು ಶ್ರೀಧರ, ನಾನಿನ್ನು ಹೋಗುತ್ತೇನೆ.
ಸಮರ್ಥ, ನೀನೇ ಹೋದ ಮೇಲೆ ನಾವು ಹೇಗೆ ಜೀವಿಸಬೇಕಪ್ಪ, ಹೇಗೆ ಜೀವಿಸಬೇಕು?
ಅಣ್ಣ, ಅಣ್ಣ, ಜೀವಿಸಬೇಕಣ್ಣ, ಜೀವಿಸಬೇಕು, ಜೀವಿಸಬೇಕಣ್ಣ. ಯಾವುದೇ ದುಃಖ ಇಲ್ಲ ಅನ್ನೋ ತರ ನಗಬೇಕಣ್ಣ, ಯಾವುದೇ ದುಃಖ ಇಲ್ಲ ಅನ್ನೋ ತರ. ಅಣ್ಣ ತಮ್ಮಂದಿರ್ಬೇಕಣ್ಣ, ಅಗಲಲಾರದಂತೆ ಅಣ್ಣ, ಅಗಲಲಾರದಂತೆ.
ತಮ್ಮ, ಗಳಿಸಿಕೊಂಡ ಮೇಲೆ ಅರ್ಥವಾಗುವುದು ಅದರ ನಂಬಿಕೆ ಅಪ್ಪ, ಅದರ ನಂಬಿಕೆ. ಉಳಿಸಿಕೊಂಡ ಮೇಲೆ ಅರ್ಥವಾಗುವುದು ಅದರ ಗೌರವ ಅಪ್ಪ, ಗೌರವ. ಹೃದಯಕ್ಕೆ ತಿಳಿಯುವುದು ಕಳೆದುಕೊಂಡ ಮೇಲೆ ಈ ಹೃದಯಕ್ಕೆ ತಿಳಿಯುವುದು ಪ್ರೀತಿ ಅಪ್ಪ, ಪ್ರೀತಿ. ಸಹೋದರ ಸಮರ್ಥ, ದಿಕ್ಕು ತಿಳಿಯಲಾಗಿದೆ ನನ್ನ ಮನಸ್ಸಿಗೆ, ಸಿಡಿಲು ಬಡದಂತಾಗಿದೆ ಈ ನನ್ನ ಕನಸಿಗೆ ಸಹೋದರ, ಈ ನನ್ನ ಕನಸಿಗೆ.
ನೋಡಪ್ಪ, ಹೃದಯ ಒಡೆದರೂ ಕೂಡ ನಿನ್ನೆನೆ ಕೂಗುತ್ತಾ ಇದೆಯಪ್ಪ ಈ ಮನ.
ಸಹೋದರ, ಈಗ ನಾನು ಮೊದಲೇ ಬಾಳೆಂಬ ಬಿರುಗಾಳಿಗೆ ಸಿಲುಕಿ ಬೆಂಕಿ ಮಳೆಯಲ್ಲೂ ಬಿದ್ದು ನರಳಾಡಿದ್ದೇನೆ ಸಹೋದರ, ನರಳಾಡಿದ್ದೇನೆ. ಮೊದಲೇ ಅರಗಾಯವಾಗಿದೆ, ಮತ್ತಷ್ಟು ಗಾಯ ಮಾಡಬೇಡಪ್ಪ, ಮತ್ತಷ್ಟು ಗಾಯ ಮಾಡಬೇಡ.
ಅಣ್ಣ, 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 ನನ್ನ ನಿಮ್ಮ ನಡುವೆ ದಾಟದ ನದಿ ಒಂದಿದೆ. ನಾನು ಎಲ್ಲೇ ಇರಲಿ ನನ್ನ ಮನಸ್ಸು ಸದಾ ನಿಮ್ಮನ್ನು ಹಾರೈಸುತ್ತದೆ ಅಣ್ಣ, ಹಾರೈಸುತ್ತದೆ ಅಣ್ಣ. ರೆಕ್ಕೆ ಇರದ ಹಕ್ಕಿಗೆ ಹಾರುವ ಆಸೆ, ಹಾರಲು ಯಾವ ದಿಕ್ಕಿಗೆ ಹೇಳಣ್ಣ, ಯಾವ ದಿಕ್ಕಿಗೆ ಹೇಳು.
ಸಮರ್ಥ, ನಾವು ಬಡವರಿದ್ದರು ಇಲ್ಲದಂತಾಯ್ತು ಈ ಅಂಬಿಗನ ಆಸರೆ ತಮ್ಮ, ಈ ಅಂಬಿಗನ ಆಸರೆ.
ಅಣ್ಣ, ಅಣ್ಣ, ಇಂಥ ಆಸೆಗಳು ಎಲ್ಲ ಬರೀ ಬದುಕಿನಲ್ಲಿ ಕತ್ತಲು ಅಣ್ಣ, ಕತ್ತಲು.
ತಮ್ಮ ಸಮರ್ಥ, ನಿನ್ನ ನಗುವಿನಲ್ಲಿ ನಗುವ, ನಿನ್ನ ನಗುವಿನಲ್ಲಿ ನೋವನ್ನು ಮರೆಯುವ ಆಸೆ ಅಪ್ಪ, ನೋವನ್ನು ಮರೆಯುವ ಆಸೆ, ಸವಿ ನೆನಪಲ್ಲಿ ಜಗವ ತೊರೆಯುವ ಆಸೆ ಸಮರ್ಥ, ಜಗವ ತೊರೆಯುವ ಆಸೆ.
ಅಣ್ಣ, ಅಣ್ಣ, ಇಂಥ ಆಸೆಗಳು ಎಲ್ಲ ಬರೀ ಬದುಕಿನಲ್ಲಿ ಕತ್ತಲು ಅಣ್ಣ, ಕತ್ತಲು.
ನೋಡಪ್ಪ, ಹಾಳದ ಬದುಕಿನಲ್ಲಿ ಈ ಬದುಕಿಗೆ ಜೀವ ತುಂಬಿದವನು ನೋಡು. ಕೊನೆಗೆ ನಮ್ಮ ಬಾಳಿಗೆ ನೀನು ಆಗುವೆ ಆಸರ. ಬಿಟ್ಟು ಹೋಗಬೇಡಪ್ಪ ಈ ಮನೆಯನ್ನು.
ಅಣ್ಣ, ಅತ್ತಿಗೆ, ನಿಮ್ಮನ್ನು ಪ್ರತಿ ಕ್ಷಣ ಕ್ಷಣದಲ್ಲೂ ಪೂಜಿಸುವೆ ಈ ನನ್ನ ಮನದ ಗುಡಿಸಲಿಟ್ಟು. ಅಣ್ಣ, ನಿಮ್ಮನ್ನು ಹಾರೈಸುತ್ತದೆ ಈ ನನ್ನ ಮನಸ್ಸು ಅಣ್ಣ, ಈ ನನ್ನ ಮನಸ್ಸು.
ಸಹೋದರ, ಪ್ರತಿ ಅಣುಕ್ಷಣದಲ್ಲೂ ನಿನ್ನನ್ನು ಹಾರೈಸುತ್ತೇನಪ್ಪ, ನಿನ್ನನ್ನು ಹಾರೈಸುತ್ತೇನೆ.
ಅಣ್ಣ, ಅತ್ತಿಗೆ, ಈ ನಿನ್ನ ಮೈದು ನನಗೆ ಜಗದಲ್ಲಿ ಹುಚ್ಚನಾಗಿ ಮೆರೆಯಬೇಕೋ ಇಲ್ಲ ರಾಜನಾಗಿ ಮೆರೆಯಬೇಕೋ? ಹೇಳಣ್ಣ, ಹೇಳು.
ಮೈದನ, ಬೇಡಪ್ಪ, ಹೋಗಬೇಡ ಕಣೋ, ಹೋಗಬೇಡ.
ಸಮರ್ಥ, ಎಂತ ದಿಟ್ಟ ನಿರ್ಧಾರ ಮಾಡಿದೆಯಪ್ಪ ನೀನು, ಎಂತ ದಿಟ್ಟ ನಿರ್ಧಾರ ಮಾಡಿದೆ. ಈ ಮನೆ ಬಿಟ್ಟು ಹೋಗ್ಬೇಡಪ್ಪ, ನೀನು ಹೋಗ್ಬೇಡ.
ಚಿಕ್ಕಪ್ಪ, ನಾನು ಬರುತ್ತೇನೆ ನಿನ್ನ ಜೊತೆ. ಚಿಕ್ಕಪ್ಪ, ನಾನು ಬರುತ್ತೇನೆ.
ಮಗು ಕುಮಾರ, ನನ್ನ ಹಾಗೆ ವಿದ್ಯೆ ಕಲಿಯದೆ ನೀನು ಹಾಳಾಗಬೇಡಪ್ಪ. ಈ ನೀನು ಚೆನ್ನಾಗಿ ವಿದ್ಯೆ ಕಲಿತು ಈ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಪ್ಪ ಕುಮಾರ, ಚೆನ್ನಾಗಿ ನೋಡಿಕೋ. ಅಣ್ಣ, ಅತ್ತಿಗೆ, ನಾನೇನು ಬರುತ್ತೇನೆ ಅತ್ತಿಗೆ, ನಾನೇನು ಬರುತ್ತೇನೆ.
ಸಮರ್ಥ, ಅಯ್ಯಪ್ಪ ಸಮರ್ಥ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು.
ತಂದೆ ವಿಠಲೇಶ, ಯಾಕಪ್ಪ ಈಗ ಮಾಡಿದೆ?
ನಲಿವ ನಗುವ ನೀನಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನಲ್ಲಿ ನಡೆವೆ ದೂರ. ಮರವನ್ನು ನೀಡುವ
ಸಮರ್ಥ!
ಮರವನ್ನೇ ಕಡಿವರಲ್ಲ, ನೆರಳನ್ನು ನೀಡುವಂತ ಮರವನ್ನು ಕಡಿವರಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಈ ಜಗದಿ ಕೈಹಾರವ. ನೀನಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಶೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನಲ್ಲಿ ನಡೆವೆ ದೂರ. ನಾನೇನು ಪಾಪ ಮಾಡಿದೆ, ನನಗ್ಯಾಕೆ ಇಂಥ ಶಿಕ್ಷೆ? ನಾನೇನು ಪಾಪ ಮಾಡಿದೆ, ನನಗ್ಯಾಕೆ ಇಂಥ ಶಿಕ್ಷೆ?
ತಂದೆ ವಿಠಲೇಶ, ಹೀಗೇಕೆ ಮಾಡಿದೆಪ್ಪ?
ಬೆಳದಿಂಗಳ ಬೇಡಿದಾಗ ಸುಡುವಾದ ಬಿಸಿಲಾದೆಯಲ್ಲ, ಓ ಒಡಲೆಲ್ಲ ಹೊಸಲಾದ ಹೋ.
ಹೊರಟು ಹೋಗು ಸಮರ್ಥ, ಹೊರಟು ಹೋಗು. ಅಣ್ಣ, ಅತ್ತಿಗೆ, ಈ ಮನೆಯಲ್ಲಿದ್ದ ಪೀಡೆ ಇಂದು ತೊಲಗಿ ಹೋಯಿತು. ಅಣ್ಣ, ಹಣದ ವ್ಯವಸ್ಥೆ ಮಾಡು.